ಯುವ ಕಾಂಗ್ರೆಸ್ ನೂತನ ಪದಾಧಿಕಾರಿಗಳ ಪದಗ್ರಹಣ, ಯುವ ಸಂಕಲ್ಪ ಸಮಾವೇಶ. ರಾಜ್ಯದಾದ್ಯಂತ ಯುವ ಕಾಂಗ್ರೆಸ್ ಸದೃಢವಾದರೆ ಕಾಂಗ್ರೆಸ್ ಬಲಿಷ್ಠಗೊಂಡು ಸಂಘಟನೆ ಮತ್ತು ಅಧಿಕಾರ ಪಡೆಯುವಲ್ಲಿ ಮುಂಚೂಣಿಯಲ್ಲಿರುತ್ತದೆ ಎಂದು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಎಚ್ಎಸ್ ಮಂಜುನಾಥ್ ತಿಳಿಸಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ವತಿಯಿಂದ ನವ ಚಾಮರಾಜನಗರ ನಿರ್ಮಾಣಕ್ಕಾಗಿ ಯುವ ಸಂಕಲ್ಪ ಹಾಗೂ ಯುವ ಕಾಂಗ್ರೆಸ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷದ ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಸ್ವತಂತ್ರ ತಂದುಕೊಟ್ಟ ಪಕ್ಷವಾಗಿದೆ. ಇಂತಹ ಪಕ್ಷವನ್ನ ದೇಶದಾದ್ಯಂತ ಸದೃಢವಾಗಿ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸೋಣ ಎಂದರು. ಚಾಮರಾಜನಗರ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಮುನ್ನಡೆಯಬೇಕು. ಚಾಮರಾಜನಗರ ಜಿಲ್ಲೆಯ ಬಗ್ಗೆ ನನಗೆ ಹೆಮ್ಮೆ ಇದೆ. ಇಲ್ಲಿಗೆ ಬಂದ್ರೆ ಅಧಿಕಾರ ಹೋಗುತ್ತದೆ ಎಂಬ ಅಪನಂಬಿಕೆ ಇದೆ. ಇದು ಶುದ್ಧ ಸುಳ್ಳು. ನಾನು ಇಲ್ಲಿಂದಲೇ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಪ್ರಚಾರ ಆರಂಭಿಸಿದೆ. ಅಭೂತಪೂರ್ವವಾಗಿ ಜಯಗಳಿಸಿದ್ದೇನೆ ಎಂದರು. ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾಜಿ ವಿಧಾನ ಪರಿಷತ್ ಉಪಸಭಾಪತಿ ವಿಆರ್ ಸುದರ್ಶನ್, ಸಂಸದ ಸುನೀಲ್ ಬೋಸ್, ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಎಆರ್ ಕೃಷ್ಣಮೂರ್ತಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪಿ ಮರಿಸ್ವಾಮಿ, ಮಾಜಿ ಶಾಸಕ ಜಿಎನ್ ನಂಜುಂಡಸ್ವಾಮಿ, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಿ ಯೋಗೇಂದ್ರ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ಸಿ ಬಸವರಾಜು, ಮಿಲಿಂದ್ರ ಧರ್ಮಸೇನಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಹೊಂಗನೂರು ಚಂದ್ರು, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್, ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಕೆರೆಹಳ್ಳಿ ನವೀನ್ ರಫೀಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, NKS TV4 news, Chamarajanagar.
ನಗರ ಅವರ ಹುಟ್ಟುಹಬ್ಬ 2 ದಿವಸ ಇದೆ. ಡಾಕ್ಟರ್ BR Ambedkar ಅವರ ಹುಟ್ಟುಹಬ್ಬದ ಅಡ್ವಾನ್ಸ್ ವಿಶೇಷನ್ನ ಎಲ್ಲ ಯುವ ಮಿತ್ರರಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಚಾಮರಾಜನಗರ ಒಂದು ಪ್ರಕೃತಿಯ ನೆಲೆಬೀಡು ಅಂತಲೇ ಹೇಳ್ಬೋದು. ವಿಭಿನ್ನವಾಗಿದೆ. ದೇವಾಲಯಗಳಿಂದ ಹಿಡಿದು ಸಾಂಸ್ಕೃತಿಕವಾಗಿ, ಸಾಹಿತ್ಯವಾಗಿ ಎಲ್ಲ ನಾಯಕರುಗಳನ್ನ ಕಂಡಿರುವಂಥ ಒಂದು ಜಿಲ್ಲೆ ಚಾಮರಾಜನಗರ. ಈ ಚಾಮರಾಜನಗರ ಜಿಲ್ಲೆಯನ್ನ ನೋಡ್ತಾ ಇದ್ರೆ ಅದರದೇ ಆದಂಥ ವಿಭಿನ್ನತೆಯನ್ನ ನಾವು ನೋಡ್ಬೋದು. ಯಾಕಂದ್ರೆ ರಾತ್ರಿ ಮಹದೇಶ್ವರ ಬೆಟ್ಟಕ್ಕೆ ಬಂದು ಉಳ್ಕೊಂಡು ಬೆಳಿಗ್ಗೆ ಎದ್ದು ದರ್ಶನವನ್ನ ಮಾಡಿ ಬಂದಿದ್ದೇನೆ. ಯಾಕಂದ್ರೆ ಬರ್ಬೇಕಾದ್ರೆ ಎಷ್ಟು ಹಸಿರಾಗಿ ಕಾಣ್ತಾ ಇತ್ತು ಅಂತಂದ್ರೆ ಬೇಸಿಗೆಯಲ್ಲೂ ಬಹಳ ಖುಷಿ ಆಗ್ತಾ ಇತ್ತು. ಅದರಿಂದ ತಮ್ಮ ಕೆಲಸದಲ್ಲೂ ಕೂಡ ಹಸಿರು ಕಾಣಲಿ, ಯುವಕರನ್ನ ಒಗ್ಗೂಡಿಸುವಂತ ಕೆಲಸವನ್ನ ತಾವೆಲ್ಲರೂ ಮಾಡಿ. ಯಾಕಂದ್ರೆ ಒಂದು ಸಲ ಎಲೆಕ್ಷನ್ ಅಲ್ಲಿ ಗೆದ್ದೆ ಅಧ್ಯಕ್ಷ ಆದೆ ಅಂತ ಅಂದ್ರೆ ಯಾರೂ ಕೇಳಕ್ಕಾಗಲ್ಲ ಅಂತ ತಮ್ಮ ಮನಸ್ಸಲ್ಲಿದ್ರೆ ಅದು ಬಹಳ ಕಷ್ಟ. ಯಾಕಂದ್ರೆ ಈ ಎಲೆಕ್ಷನ್ ಸಿಸ್ಟಮ್ ಓನ್ಲಿ 3 ಮಂತ್ಸ್ ಮಾತ್ರ.
ತಾವು ಕಂಟಿನ್ಯೂ ಆಗಿ ಕೆಲಸ ಮಾಡಿದ್ರೆ ಇರ್ತೀರಾ, ಇಲ್ಲ ಅಂದ್ರೆ ತಮ್ಮ ಹಿಂದೆ ಯಾರು ರೆಡಿ ಇರ್ತಾರೋ ಅವ್ರ ಕೈಲಿ ಕೆಲಸ ಮಾಡ್ಸೋದಕ್ಕೆ ನಾವು ರೆಡಿ ಇರ್ತೀವಿ. ದಯಮಾಡಿ ಎಲ್ಲ ಪದಾಧಿಕಾರಿಗಳಿಗೂ ಇದು ಕಿವಿ ಮಾತು. ಸ್ಟೇಜ್ ಮೇಲೆ ನಿಲ್ಲೋದಕ್ಕಿಂತ ಮುಂಚೆ ಕೆಲಸವನ್ನ ಮೊದಲು ನೋಡ್ಬೇಕು ಯಾವತ್ತಾದ್ರೂ ಕೂಡ. ಅದನ್ನ ದಯಮಾಡಿ ತಾವು ತಮ್ಮಲ್ಲಿ ಲೀಡರ್ಶಿಪ್ ಕ್ವಾಲಿಟಿಯನ್ನು ಉಪಯೋಗಿಸ್ಕೋಬೇಕು ಅಂತ ಅಂದ್ರೆ ಎಲ್ಲಿ ತೊಡಗಿದ ಕಾರ್ಯಕ್ರಮದಲ್ಲಿ ಅದಕ್ಕೆ ತಮ್ಮ ಜವಾಬ್ದಾರಿಗಳನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡಿ. ನಮ್ಮ ನಾಯಕರುಗಳು ಈಗ ತಾನೇ ಹೇಳಿದ್ರು, ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ತಾವು ಬೂತ್ ಮಟ್ಟದಲ್ಲಿ ಕೆಲಸವನ್ನ ಮಾಡಬೇಕು. ಮತ್ತೆ ಜಿಲ್ಲಾಧ್ಯಕ್ಷರಿಗೆ ನಾನು ಒಂದು ಮಾತನ್ನ ಹೇಳ್ತೀನಿ, ಯಾಕಂದ್ರೆ 25, 26, 27 ನಮ್ಗೆ ಟ್ರೈನಿಂಗ್ ಕ್ಯಾಂಪ್ ಕೂಡ ಎಲ್ಲ ರಾಜ್ಯ ಮಟ್ಟದ ಮತ್ತೆ ಜಿಲ್ಲಾಧ್ಯಕ್ಷರು, ಅಸೆಂಬ್ಲಿ ಅಧ್ಯಕ್ಷರುಗಳಿಗೆ ಟ್ರೈನಿಂಗ್ ಕ್ಯಾಂಪ್ ಅಳವಡಿಸಿದ್ದಾರೆ. PCC ಅಧ್ಯಕ್ಷರು ಜಾಗವನ್ನ ನಿಗದಿಪಡಿಸ್ಬೇಕಷ್ಟೇನೆ, ಅಲ್ಲಿ ತಿಳಿಸ್ತೇವೆ. ವಾರ್ಡ್ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಯುವ ಕಾಂಗ್ರೆಸ್ನ ಅಧ್ಯಕ್ಷರುಗಳನ್ನ, ಕಮಿಟಿಯನ್ನ ಒಂದು ತಿಂಗಳೊಳಗಡೆ, ಅಂದ್ರೆ ನಮ್ಮ ಟ್ರೈನಿಂಗ್ ಕ್ಯಾಂಪ್ ಆದಂತ ಒಂದು ತಿಂಗಳೊಳಗಡೆ ಮಾಡಿ ಕೊಡಬೇಕು ಜಿಲ್ಲಾಧ್ಯಕ್ಷರು ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೆಲಸವನ್ನ ಮಾಡ್ಬೇಕು ಅಂತಂದ್ರೆ ಅಸೆಂಬ್ಲಿ ಪ್ರೆಸಿಡೆಂಟ್ ಇಂದ ಮಾತ್ರ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನ್ ಬೇರು ಅಂತೀವಲ್ಲ, ಬೇರು ಎಷ್ಟು ಅಗಲವಾಗಿ ಹರಡ್ಕೊಂಡಿರುತ್ತೆ ಅಷ್ಟು ನೀರನ್ನ ಮರ ಸಂಗ್ರಹಿಸ್ಕೊಳ್ಳುತ್ತೆ ಅಂತ. ಆ ರೀತಿ ನಮ್ಮಲ್ಲೂ ಕೂಡ ಕಾರ್ಯಕರ್ತರನ್ನ ಹೆಚ್ಚು ಟೀಮನ್ನು ಎಷ್ಟು ಎಲ್ಲಿಟ್ಕೊಂಡಿರ್ತೀವಿ ಅಲ್ಲಿ ಸಂಘಟನೆ ಕೂಡ ಬಹಳ ಚೆನ್ನಾಗಾಗುತ್ತೆ. ಮತ್ತೆ ಈ ಒಂದು ಜಿಲ್ಲೆಯಲ್ಲಿ ಕೊಳ್ಳೇಗಾಲ ಬಹಳ ವಿಶೇಷವಾದಂತ ಅಸೆಂಬ್ಲಿ. ನಾನು ಅಲ್ಲಿ ಹೋಗ್ಬೇಕಾದ್ರೆ ಮುಂಚೆ ಎಲ್ಲ ಆಡು ಭಾಷೆ ಇತ್ತು, ಅಲ್ಲಿ ಹೋದ್ರೆ ಎಲೆಕ್ಷನ್ ಸೋತ್ಬಿಡ್ತಾರೆ ಅಂತ. ನಾನು ಖುಷಿಯಿಂದ ಹೇಳ್ತೀನಿ, ನಾನು ಇಲ್ಲಿ ಬಂದು ಹೋದೆ, ಈ ಜಿಲ್ಲೆಯ ಎಲ್ಲ ಯುವ ಮಿತ್ರರು 62,000 ಮೆಂಬರ್ಶಿಪ್ ಅನ್ನ ಮಾಡಿ ನನಗೆ ಗೆಲುವನ್ನ ತಂದ್ಕೊಂಡಿದ್ದಾರೆ. ಆಮೇಲೆ ಎಲ್ಲ ಎರಡು ಟೀಮು ಕೂಡ ಮಾಡಿದ್ದಾರೆ ಕೆಲಸ. ನನಗೆ ಏನ್ ಪ್ರೆಸಿಡೆಂಟ್ ಇರ್ಬೋದು, ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ, ಎರಡೂ ಟೀಮು ಕೆಲಸ ಮಾಡಿ ನನ್ನ ಗೆಲ್ಸ್ಕೊಟ್ಟಿದ್ದಾರೆ. ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಯಾರಿಗೆ ಧ್ವನಿ ಇರಲ್ಲ ಅಲ್ಲಿ ಕೆಲವೊಂದು ಮೂಢನಂಬಿಕೆಗಳನ್ನ ಸೃಷ್ಟಿ ಮಾಡಿ ಕೆಲವೊಂದಷ್ಟು ಜನ ತುಂಬಿಟ್ಟಿರ್ತಾರೆ. ಅದನ್ನ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಯುವಕರಿಂದ ಮಾತ್ರ ಸಾಧ್ಯ. ತಾವೆಲ್ಲ ಅದನ್ನ ಒಗ್ಗೂಡಿ ವಿದ್ಯಾವಂತರಾಗಿ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನಿದೆ ಎಲ್ಲ ನಮ್ಮ ಯುವ ನಿಧಿ ಯಾರ್ಯಾರು ಯೂಸ್ ಮಾಡ್ತಾ ಇಲ್ಲ ಅದನ್ನ ಕೊಡಿಸುವಂತ ಕೆಲಸವನ್ನ ಮಾಡಿ. ಯಾಕಂದ್ರೆ ಎಲ್ಲಿ ಹಿಂದುಳಿದಿರುವಂತ ಜಿಲ್ಲೆಗಳಿರುತ್ತೆ ಅಲ್ಲಿ ಜಾಸ್ತಿ ಈ ಆನ್ಲೈನ್ ಅಪ್ಲಿಕೇಶನ್ಗಳನ್ನ ಹಾಕಕ್ಕಾಗಲ್ಲ. ಯುವ ನಿಧಿಯನ್ನ ಯಾರು ಬಹಳಷ್ಟು ಜನ ಉಪಯೋಗಿಸ್ಕೊಂತ ಇಲ್ಲ. ಯಾರು ಡಿಗ್ರಿಯನ್ನ ಮಾಡಿದ್ದಾರೆ ಅವ್ರಿಗೆ, ಡಿಗ್ರಿ ಮಾಡೋರಿಗೆ 3,000, ಡಿಪ್ಲೊಮಾ ಮಾಡೋರಿಗೆ 1,500 ರೂಪಾಯಿಯನ್ನ ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಅಂದ್ರೆ ಕೆಲಸ ಸಿಗೋರ್ಗು ಕೂಡ ಅವ್ರಿಗೆ ಭತ್ಯೆಯ ರೀತಿಯಲ್ಲಿ ಕೊಡ್ತಾ ಇದೆ. ಅದನ್ನ ಉಪಯೋಗಿಸ್ಕೊಬೇಕು. ಎಲ್ಲ ಅಸೆಂಬ್ಲಿಯಲ್ಲೂ ಕೂಡ ಯುವ ನಿಧಿಯನ್ನ ದಯಮಾಡಿ ಸ್ಟಾರ್ಟ್ ಮಾಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಚಾಮರಾಜನಗರ ಜಿಲ್ಲೆ.